ಪ್ರಿಯ ವೀಕ್ಷಕರೇ, ನೋಡ್ಬೋದ್ರೆ ನೀವು ಇಲ್ಲಿ ಈ ಕೃಷ್ಣ ಕಾಲುವೆ ಇದು ಯಾವ ಥರ ಕಾಣ್ತಾ ಇದೆ ಇಲ್ಲಿ ನೋಡ್ಬೋದು. ಕ್ಯಾನಲ್ ಇದು, ಕ್ಯಾನಲು ಅಥವಾ ಹಳ್ಳು ಅನಿಸ್ತಾ ಇದೆ. ನೋಡ್ಬೋದು ಇಲ್ಲಿ ಯಾವ ಥರ ಇದೆ. ಇಲ್ಲಿ ನೋಡ್ಬೋದು ನೀರೆಲ್ಲ ನಿಂತ್ಕೊಂಡಿದಾವೆ. ಇವಾಗ ಸದ್ಯಕ್ಕೆ ಈ ಕ್ಯಾನಲನ್ನು ಹರಿಯೋದನ್ನು ಸ್ಟಾಪ್ ಆಗಿದೆ. ಆದ್ರೆ ಈ ಕ್ಯಾನಲನ್ನು ಅಲ್ಲೆಲ್ಲ ನೋಡ್ಬೋದು, ಆ ಸೈಡ ತುಂಬ ಬಿರುಕು ಬಿಟ್ಟಿದೆಲ್ಲ, ಗೋಡೆಗಳೆಲ್ಲ ಬಿರುಕು ಬಿಟ್ಟಿದೆ ಕ್ಯಾನಲ್ ಇರತಕ್ಕಂಥದ್ದು. ಇದು ಯಾವ ಟೈಮ್ದಾಗ ಒಡೆದು ಹೋಗ್ತದೋ ಗೊತ್ತಿಲ್ಲ, ಯಾವ ಥರ ಅಪಾಯ ಮಟ್ಟದಲ್ಲಿದೆ ಅಂಥೇಳಿ. ಈ ಇತ್ತ ಕಡೆ ಯಾರು ಸರ್ಕಾರದವರಾಗಲಿ, ಅಲ್ಲಿರ್ತಕ್ಕಂಥ ಯಾರು ಶಾಸಕರಾಗಲಿ ಯಾರೂ ಗಮನ ಹರಿಸಿಲ್ಲ.
ಹ್ಞೂ.
ಪ್ರಿಯ ವೀಕ್ಷಕರೇ, ಇಂದು ಈ ಏನದು ಕೃಷ್ಣ ಮೇಲ್ದಂಡೆ ಕಾಲುವೆಗೆ ಬಂದಿದ್ದೀವಿ ನಾವು ಇವತ್ತು. ಇಲ್ಲಿ ನೋಡ್ಬೋದು, ಈ ಕಡೆ ಪಕ್ಕದಲ್ಲಿ ನೀರು ಹರಿತಾ ಇದೆ. ಈ ಯಾವ ಥರ ಎಷ್ಟೊಂದು ಅಪಾಯ ಮಟ್ಟದಂತಂದ್ರೆ ಇಲ್ಲಿ ಯಾವ ಟೈಮ್ದಲ್ಲಿ ಒಡೆದು ಹೋಗ್ತಾವೋ ಗೊತ್ತಿಲ್ಲ. ಈ ಕೆಳಗಡೆ ಒಡೆದು ಹೋಗಿ ಇಲ್ಲಿ ಇರ್ತಕ್ಕಂಥ ಎಷ್ಟೋ ಜನಗಳಿಗೆ ಯಾವಾಗ ಅಪಾಯ ಇದನ್ನೋ ಗೊತ್ತಿಲ್ಲ. ಆದ್ರೆ ಇದನ್ನು ಈ ಸರ್ಕಾರ ಯಾಕೆ ಇಲ್ಲಿ ಕಣ್ಣು ಮುಚ್ಕೊಂಡು ಕೂತದ ಅಂತ ಅನ್ನಿಸ್ಲಕತ್ತದ. ಅದಕ್ಕೆ ಇವತ್ತು ನಮ್ಮ ವೀಕ್ಷಕರಿಗೆ ಒಂದು ಈ ಕೆನಲ್ ಬಗ್ಗೆ, ಕೆನಲ್ ಒಡೆದು ಹೋಗಿರೋ ಬಗ್ಗೆ ಇಲ್ಲಿ ನೋಡ್ರಿ, ನೋಡ್ಬೋದು. ಇಲ್ಲೆಲ್ಲ ಸಿಮೆಂಟೇ ಇಲ್ಲಿ ಕೇವಲ ಯಾವ ಥರ ಅಂತಂದ್ರೆ ಮಣ್ಣು ಅಷ್ಟೇ ಇದೆ, ಆ ಸಿಮೆಂಟ್ ಅಂತ ಹೊಡ್ಕೊಂಡು ಹೋಗ್ಯದ. ಎಷ್ಟೊಂದು ಕಾಮಗಾರಿ ಎಷ್ಟು ಕಳಪೆ ಅದ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲೆಲ್ಲ ನೋಡ್ಬೋದು ಇರ್ತದೆ. ಇಲ್ಲಿ ಬನ್ನಿ, ಇಲ್ಲೆಲ್ಲ ನೋಡ್ಬೋದು. ಈ ಇದೇ ಇಲ್ಲ, ದನಗಳೆಲ್ಲ ಬಂದು ಡೈರೆಕ್ಟ್ ಬಂದು ನೀರು ಕುಡಿತಾವೆ ಇಲ್ಲೇ ಬಂದು. ಯಾಕಂದ್ರೆ ಇಲ್ಲಿ ಈ ಕಡೆ ಎಲ್ಲ ಒಡೆದು ಹೋಗಿಬಿಟ್ಟದ. ಈ ಪೂರ್ತಿ ರಸ್ತೆ ಎಲ್ಲ ಮೇಲ್ಗಡೆ ರಸ್ತೆ ಇರೋದು ಇಲ್ಲಿ ಸಂಪೂರ್ಣ ಹಾಳಾಗಿದೆ. ಅದನ್ನು ಇಲ್ಲಿ ಈ ಕಡೆ ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಒಂಜರ ಗಮನ ಹರಿಸ್ಬೇಕಂತ ನಾವು ಒಂಜರ ಕಳಕಳಿಯಿಂದ ಕೇಳ್ಕೊಳ್ಳೋದು.
ಗಾಡಿ.
ಹಾಂ, ಹಾಗೆ ಇಲ್ಲಿ ಹಲವಾರು ಇದು ಇಲ್ಲ. ಈ ಮೇಲ್ಗಡೆ ರಸ್ತೆ ಇದೆ, ತಡೆಗೋಡೆಗಳಿಲ್ಲ ಅದಕ್ಕೆ. ಆ ತಡೆಗೋಡೆ ಇಲ್ಲದ ಸಲುವಾಗಿ ಎಷ್ಟೋ ಗಾಡಿಗಳು, ವಾಹನಗಳು ಈ ಕೆನಲ್ ಒಳಗೆ ಬಿದ್ದು ಹೋಗಿಬಿಟ್ಟದಾವ. ಎಷ್ಟೋ ಪ್ರಾಣ ಹಾನಿಯಾಗ್ಯಾವ. ಸುಮಾರಾಗಿ ಒಂದು 5 ವರ್ಷಗಳ ಹಿಂದೆ ಇಲ್ಲೇ ಪಕ್ಕದಲ್ಲಿ ರಾಮನಹಳ್ಳಿ ಅಂತೇಳಿ ಒಂದು ಗ್ರಾಮದ, ಆ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ರೈತ ಎತ್ತಿನ ಗಾಡಿಯನ್ನು ಹಾಕಿ ಎತ್ತಿನ ಗಾಡಿ ಹುಡ್ಕೊಂಡು ಬಂದಿದ್ದ. ಆ ಎತ್ತಿನ ಗಾಡಿ ಹುಡ್ಕೊಂಡು ಬರೋ ಟೈಮ್ದಲ್ಲಿ ಆ ಎತ್ತುಗಳು ಈ ಕೆನಲಲ್ಲೇ ಜಿಗಿದು ಬಿಟ್ಟಿದ್ದವು. ಆ ಕೆನಲಲ್ಲೇ ಜಿಗಿದ ಬಳಿಕ ಅದರಲ್ಲಿರ್ತಕ್ಕಂಥ 3 ಮಕ್ಕಳು ಮತ್ತು ಆಮೇಲೆ ಆ ಮಾಲೀಕನು ಅವ್ರು ಸೇರಿ ಒಟ್ಟು 5 ಜನಗಳು ಅವ್ರ ಪ್ರಾಣನೇ ಹೋಗಿಬಿಡ್ತು. ಅವರು ಶವಗಳು ಹುಡುಕ್ಬೇಕಾದ್ರೆ 4-5 ದಿನ ಆಯಿತು. ಹೀಗಾಗಿ ಈ ಕೆನಲ್ ಅಂದ್ರೆ ತುಂಬ ಅಪಾಯ ಮಟ್ಟದಿಂದ ಐತಂತ ಹೇಳ್ಬೋದು. ನೋಡ್ಬೋದು ಅಲ್ಲಿ ಮುಂದ್ಗಡೆ ನೋಡಿ ಅಲ್ಲಿ ಯಾವ ಥರ ಇದೆ ಅಂತ. ನಿಮ್ಮ ಅದರ ಸಲುವಾಗಿ ನಾವು ಇವತ್ತು ಅದ್ರ ಬಗ್ಗೆ ಒಂದು ಇದನ್ನು ಒಂದು ಎಪಿಸೋಡ್ ಮಾಡ್ಬೇಕಂತ ಉದ್ದೇಶದಿಂದ ಇವತ್ತು ಅದ್ರ ಈ ಕೆನಲ್ ಬಗ್ಗೆ ಒಂದು ಇದು ಮಾಡಿದ್ವಿ. ಹಾಗೆ ನಿಮ್ಗೆ ಇನ್ನೂ ಒಂದು ಅಲ್ಲಿ ಇದಕ್ಕಿಂತ ಅಪಾಯ ಒಂದು ಇದು ಐತಿ, ಅದನ್ನು ತೋರಿಸ್ಬೇಕಂತ ತಿಳ್ಕೊಂಡಿದ್ದೀನಿ. ಬನ್ನಿ ಪ್ರಿಯ ವೀಕ್ಷಕರು, ಇಲ್ಲಿ ನೋಡ್ಬೋದು, ಇಲ್ಲೇ ಊರ ಪಕ್ಕನೇ ಇರೋದು ಇದು. ಇಲ್ಲಿ ಇದು ನೋಡೋರು ಕಾಣ್ತದೆ ನೋಡಿ, ಇಲ್ಲಿ ಮನೆಗಳು ಕಾಣಿಸ್ತದೆ. ಇಲ್ಲಿ ಮನೆಗಳು ಇಲ್ಲೇ ಇರೋದು. ಹಾಂ, ಕಾಣ್ತಾ ಇದೆ ನೋಡಿ.
ಕಂಟಿದು.
ಹಾಂ, ಕಂಟಿಯಲ್ಲಿ 5 ಮನೆಗಳು ಕಾಣ್ತಾ ಇದೆ ನೋಡಿ. ಹಾಂ, ಈ ಊರಿನ ಪಕ್ಕದಲ್ಲೇ ಇಲ್ಲೊಂದು ಕೆನಲ್ ಇರೋದು. ಇದನ್ನು ಕೆನಲ್ ಒಡೆದು ಹೋದ ನಂತರ ಈ ಜನಗಳ ಪರಿಸ್ಥಿತಿ ಯಾವ ಥರ ಆಗ್ಬೋದು ಅಂತ ನೀವೇ ಊಹೆ ಮಾಡ್ಬೋದು.
ಹ್ಞೂ.
ಪ್ರಿಯ ವೀಕ್ಷಕರು, ನೋಡ್ಬೋದು ಇಲ್ಲಿ ಯಾವ ಥರ ಇದೆ, ಇಲ್ಲಿ ಎಷ್ಟೊಂದು ಅಪಾಯಕಾರಿ ಇದೆ ಅಂತೇಳಿ ಇಲ್ಲಿ ನೋಡ್ಬೋದು. ಇಲ್ಲಿ ಆ ಕೆನಲ್ ಆ ಬಾಜು ಕಡೆ ಯಾವ ಥರ ಇದೆ. ಈ ಏನಿದು ಸರ್ಕಾರಿ ಜಾಲಿ ಕಂಟಿ ಹತ್ತಾರ ಜೀನಿ ಕಡೆ ನಮ್ಮ ಕಡೆ, ಆ ಕಂಟಿ ಒಳಗಡೆನೇ ಒಂದು ರಸ್ತೆ ಇದೆ ಆ ಬಾಜು. ಈ ಕೃಷ್ಣಾ ಭಾಗ್ಯ ಜಲ ನಿಗಮ ಅವರು ಒಂದು ಅಲ್ಲೆಲ್ಲ ಕಂಟಿಗಳನ್ನು ಕಟ್ಸಿದ್ದೀವಿ ಅವೆಲ್ಲ ಅಂತ ಹೇಳಿಕೆ ಅದೆಲ್ಲ ಬಿಲ್ ಎತ್ತಿದ್ದಾರೆ. ಆ ನೋಡ್ಬೋದಲ್ಲ, ಆ ಇದರಲ್ಲಿ ಎಷ್ಟು ಅಲ್ಲಿ ಒಂದು ಗಾಡಿಗಳು ಹೋಗ್ಬೇಕಾದ್ರೂ ಸಿಕ್ಕಾಪಟ್ಟೆ ಇದು ತೊಂದರೆ ಅದ. ಅಂಥದ್ರಲ್ಲಿ ಆ ವಾಹನಗಳು ಹೋಗ್ತಾವೆ. ಅದೇ ರೀತಿ ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಯಾವ ಥರ ಇದೆ ರೀ. ಇಲ್ಲೆಲ್ಲ ಇಲ್ಲಿ ನೋಡಿರಿ, ಈ ಕೆನಲ್ಗೆ ಮಾಡಿರ್ತಕ್ಕಂಥ ಸಿಮೆಂಟ್ ಎಲ್ಲ ಪೂರ್ತಿ ಸಂಪೂರ್ಣ ಹಾಳಾಗಿಬಿಟ್ಟದ. ಎಷ್ಟೊಂದು ಕಳಪೆ ಮಟ್ಟದ ಐತಂದ್ರೆ ಇದು ಜನಗಳ ಜೀವಕ್ಕೆ ಬೆಲೆನೇ ಇಲ್ಲ ಅಂತ ಅನಿಸ್ತದೆ. ಈ ಇಂಥ ದೊಡ್ಡ ಒಂದು ಕೆನಲ್ ಅಂದು ಒಡೆದ ಕೆರೆ ಈ ಊರೊಳಗೆ ಹೋಗಿಬಿಟ್ರೆ ಪರಿಸ್ಥಿತಿ ಯಾವ ಥರ ಆಗ್ತದೆ ನೀವೇ ಒಂದು ಊಹೆ ಮಾಡ್ಬೋದು. ಇಲ್ಲಿ ನೋಡ್ಬೋದು ಯಾವ ಥರ ಇದೆ ನೋಡಿರಿ. ಇಲ್ಲೆಲ್ಲ ಗಿಡಗಳಿಂದ ಹ್ಯಾಂಗೆ ಬೆಳೆದ್ಬಿಟ್ಟವ. ಆ ಗಿಡ ಜೊತೆಗೆ ಈ ಕೆನಲ್ ಇದರಲ್ಲಿ ಗಿಡಗಳು ಬಿಟ್ಟವ. ಗಿಡ ಇರೋದ್ರಿಂದ ಅವೆಲ್ಲ ಸಿಮೆಂಟ್ ಎಲ್ಲ ಕಿತ್ತು ಹೋಗ್ಬಿಟ್ಟದ. ನೋಡ್ಬೋದು ಇಲ್ಲೆಲ್ಲ ಯಾವ ಥರ ಇದೆ ನೋಡಿ.
ಸಂಪೂರ್ಣವೆಲ್ಲ ಹಾಳಾಗಿಬಿಟ್ಟದ ಈ ಕೆನಲ್. ಅಂದ್ರೆ ಈ ಸದ್ಯಕ್ಕೆ ಇವಾಗಂತೂ ಕೆನಲನ್ನು ಬಂದು ನೀರು ಬಂದ್ ಮಾಡಿದಾರೆ. ಬಂದ್ ಮಾಡಿದ ಸಲುವಾಗಿ ಇದನ್ನು ಏನಾಗಿಬಿಟ್ಟದ, ನೀರು ಕಡಿಮೆ ಅದ ಇವಾಗ. ಈ ಬಂದು ಕೆನಲ್ ನೀರು ಚಾಲೂ ಆದ ನಂತರ ಆದಷ್ಟು ಸಮಯದಾಗ ಸಂಪೂರ್ಣವಾಗಿ ಇಲ್ಲಿ ಈ ಮೇಲ್ಗಡೆ ಇದಕ್ಕೆ ಕೇವಲ ಒಂದು 3 ಫೀಟ್ ಅಷ್ಟೇ ಈ ಅಂತರದಿಂದ ಅಷ್ಟೇ ಉಳಿದಿರ್ತದೆ. 3 ಫೀಟ್ ಕೆಳಗಡೆ ಪೂರ್ತಿ ಎಲ್ಲ ಇದಾಗಿಬಿಟ್ಟಿರ್ತದೆ, ನೀರೆಲ್ಲ ಆವರಿಸಿರ್ತದೆ. ಹಂಗೆ ಅದ್ರ ಜೊತೆಗೆ ಇಲ್ಲಿ ಏನು ಈ ಕೆನಲ್ನಿಂದ ಹೋಗ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಊರು ಇದಲ್ಲ, ಆ ಊರೊಳಗೆ ಹೋಯ್ತಂದ್ರೆ ಆ ಊರೇ ಮುಳುಗಿ ಹೋಗ್ತದೆ. ಎಷ್ಟೋ ಪ್ರಾಣಿಗಳು ಕಳ್ಕೊಬೋದು ಅಂತ ಅನ್ನಿಸ್ಬೋದು. ವೀಕ್ಷಕರು ನೋಡ್ಬೋದು, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಒಂದು ರಸ್ತೆ ಅದ. ಆ ರಸ್ತೆಯಿಂದ ಹಲವಾರು ವಾಹನಗಳು ಹೋಗ್ತಿರ್ತವೆ. ಟ್ರ್ಯಾಕ್ಟರ್ ಆಗಲಿ ಅಥವಾ ಸೈಕಲ್ ಮೋಟ್ರ್ ಆಗಲಿ ಅಥವಾ ಕಾರ್ ಗಾಡಿಗಳು ಹೋಗ್ತಿರ್ತವೆ. ಆ ಇದರಿಂದ ಈ ಅದರ ಪಕ್ಕದಲ್ಲಿ ಇದೆಲ್ಲ ಇದೆ. ಇದು ಯಾವ ಇದ್ರಲ್ಲಿ ಟೈಮ್ದಾಗಂತೂ ಇವಾಗ ಸ್ವಲ್ಪ ಬೇಸಿಗೆ ಸಮಯ ಬಂದದ. ಬೇಸಿಗೆ ಸಮಯ ಬಂದ ಸಲುವಾಗಿ ಇದು ರಸ್ತೆಗಳನ್ನು ಸ್ವಲ್ಪ ಗಟ್ಟಿ ಅದ. ಆ ಮಳೆಗಾಲ ಸಮಯ ಬಂದಾಗ ರಸ್ತೆನೇ ಕುಸಿದು ಬೀಳ್ತದೆ. ಎಷ್ಟೋ ಸಲ ವಾಹನನೇ ಕುಸಿದು ಬಿದ್ದು ಈ ಪೂರ್ತಿ ಈ ಕೆನಲ್ ಒಳಗೆ ಹೊರ್ಕೊಂಡು ಹೋಗಿದ್ದಾವೆ. ಆ ಉದಾಹರಣೆಗಳು ಇದಾವೆ ಎಷ್ಟೊಂದು. ಅದಕ್ಕೆ ಈ ಕಡೆ ಒಂಜರ ಸರ್ಕಾರ ಒಂಜರ ಗಮನ ಕೊಟ್ಟು ಈ ಇರತಕ್ಕಂಥ ನಾಳೆ ಇಲ್ಲಿ ಇದ್ರ ಸಮಯದಲ್ಲಿ ಈ ನೀರು ಪೂರ್ತಿ ಸಂಪೂರ್ಣ ಖಾಲಿಯಾದ ಸಮಯದಲ್ಲಿ ಈ ಕೆಲಸ ಸಿಮೆಂಟ್ ವರ್ಕ್ ಏನಿದೆಯಲ್ಲ, ಎರಡೂ ಬದಿ, ಆ ಬದಿ ಈ ಬದಿ ಈ ಕೆನಲನ್ನು ಈಚೆಗಡೆ ಅಲ್ಲಿ ನೋಡಿ, ಆ ಕಡೆ ನೋಡ್ಬೋದು. ಆ ಕಡೆನೂ ಸಂಪೂರ್ಣವಾಗಿ ಎಲ್ಲ ಇದನ್ನು ಇದ್ದು ಸಿಮೆಂಟೆಲ್ಲ ಹಾಳಾಗಿ ಈ ಹಲವಾರು ಹುಲ್ಲು ಮತ್ತು ಆಮೇಲೆ ಈ ಜಾಲಿ ಕಟ್ಟಿಗೆ ಯಾವ್ಯಾವ ಗಿಡಗಳು ಬೆಳೆದು ಬಿಟ್ಟಾವ. ಅವೆಲ್ಲ ತೆಗೆದು ಸ್ವಚ್ಛಗೊಳಿಸಿ ಅದರಿಂದ ಮತ್ತೆ ಇಲ್ಲಿ ರಸ್ತೆಗಳ ಮತ್ತೆ ಇಲ್ಲಿ ಸಿಮೆಂಟ್ ಆ ಎರಡೂ ಬದಿ ಕೆನಲ್ ಸಿಮೆಂಟ್ ಹಾಕಬೇಕಂತ ಹೇಳಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ.
ಕಾಂಕ್ರೀಟ್.
ಕಾಂಕ್ರೀಟನ್ನು ಹಾಕಬೇಕು. ನೋಡ್ಬೋದು ಇಲ್ಲಿ ಹೆಂಗಿದೆ. ಕೆಲವರು ಎಷ್ಟಪ್ಪ ಅಂದ್ರೆ ಬನ್ನಿ ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಜನಗಳು ಎಷ್ಟೊಂದು ಅನುಕೂಲ ಅದಪ್ಪ ಅಂದ್ರೆ ಈ ಊರಿನ ಜನಗಳು ಇಲ್ಲಿ ಬಂದು ಮೀನುಗಾರಿಕೆಯನ್ನು ಮಾಡ್ತಿರ್ತಾರೆ. ಎಷ್ಟೋ ಜನಗಳು ಬಂದು ಇಲ್ಲಿ ಕೂತ್ಕೊಂಡು ಎಷ್ಟೋ ಸಲ ಜನಗಳು ಮೀನು ಹಿಡಿಲಕ್ಕೆ ಹೋಗಿ ಅವರು ಈ ಕೆನಲಲ್ಲೇ ಮುಳುಗಿದ ಉದಾಹರಣೆಗಳು ಇದಾವೆ ಹಿಡ್ಕೊಂಡು. ಆದ್ರೆ ಅವರಿಗೆ ಈಜು ಬಂದು ಹೊರಗಡೆ ಬಂದಿದ್ದಾರೆ. ಆದ್ರೆ ಈ ಯಾವ ಥರ ಅಂದ್ರೆ ಇದು ಈ ಸಿಮೆಂಟ್ ಅತಿ ಕಳಪೆ ಇದೆ ಅಂತ ಕಾಣಿಸ್ತದೆ. ಇಲ್ಲೆಲ್ಲ ನೋಡ್ಬೋದು, ಇಲ್ಲಿ ತೋರಿಸ್ಬೋದು, ನೋಡ್ಬೋದು ಎಷ್ಟು ಯಾವ ಮಟ್ಟದ್ದಿದೆ ಅಂತ. ಇಲ್ಲಿ ಆ ಎಲ್ಲ ಪೀಸ್ ಪೀಸ್ ಎಲ್ಲ ಯಾವ ಥರ ಇದೆ. ಇಲ್ಲೆಲ್ಲ ಒಟ್ಟು ಕಟ್ಟಾಗೆಲ್ಲ ಹೋಗಿದೆ ನೋಡಿ. ಅಲ್ಲಿ ಇಲ್ಲಿ ಇಲ್ಲಿ ಹೆಂಗೆ ಬಿದ್ದಿದೆ ನೋಡಿ. ಅವರೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ಈ ಜನಗಳು ಈ ದನ ಕುರಿಗಳು ನೀರು ಕುಡಿಲಕ್ಕೆ ಬಂದು ಆ ಪೂರ್ತಿ ಎಷ್ಟೋ ಸಲ ಹರ್ಕೊಂಡು ಹೋಗಿಬಿಟ್ಟಿದಾವೆ ಅವು. ಅಲ್ಲಿ ನೋಡ್ಬೋದು. ಆ ಮೀನುಗಾರ ಹಿಡಿಯೋರೆಲ್ಲ ಅದ್ರ ಮ್ಯಾಲೆ ಕಾಲು ಕಟ್ಕೊಂಡು ಅವರು ತಾವು ಏನೋ ಒಂದು ಮೀನು ಹಿಡಿಯೋ ಸಲುವಾಗಿ ಏನು ಇದು ಮಾಡೋ ಸಲುವಾಗಿ ಆ ಇದ್ರ ಬಗ್ಗೆ ಆ ಸಿಮೆಂಟ್ ಏನಿದೆಯಲ್ಲ ಕಟ್ಟಾದ ಪೀಸ್ ಮೇಲೆ ಕೂತ್ಕೊಂಡು ಎಷ್ಟೋ ಸಲ ಒಂದು ಕೆಳಗೆ ಒಳಗಡೆ ಬಿದ್ದು ಹರಿದುಕೊಂಡು ಹೋಗಿದ್ದು ಉದಾಹರಣೆಗಳು ಇದಾವೆ. ನೋಡ್ಬೋದು ಯಾವ ಥರ ಇದೆ.
ಹಾಗೆ ಪ್ರಿಯ ವೀಕ್ಷಕರೇ, ಈ ಮೇಲ್ಗಡೆ ಒಂದು ಇದು ಇದೆ ನೋಡಿ, ಇಲ್ಲಿ ನೋಡ್ಬೋದು ನೀವು ಯಾವ ಥರ ಅದ ರಸ್ತೆಗಳನ್ನು, ಯಾವ ಥರ ಇದೆ, ಇಲ್ಲಿ ಯಾವ ಇದನ್ನು ಕೆನಲ್ಗಳನ್ನು ಈ ಯಾವ ಕಲ್ಲುಗಳು ಯಾವ ಮಣ್ಣು ಉಪಯೋಗ ಮಾಡ್ತಾರೆ ಅಂತಕ್ಕಂಥದ್ದು ನೀವು ನೋಡಿರ್ಬೋದು. ಅಲ್ಲ ಗಟ್ಟಿಯಾದಂಥ ಕಲ್ಲುಗಳು, ಆಮೇಲೆ ಈ ಕೆನಲ್ ಬಾಜು ಪಿಚಿಂಗೆಲ್ಲ ಮಾಡ್ತಾರೆ, ಕಲ್ಲು ಪಿಚಿಂಗ್, ಅವು ಯಾವುದನ್ನು ಇಲ್ಲಿ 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 ಇಲ್ಲೇ ಇಲ್ಲ. ಇಲ್ಲಿ ಇದು ನೆಲ ಇದಕ್ಕಿಂತಲೂ ಮೇಲೆ ಇದೆ ಇಲ್ಲಿ ಕೆನಲ್. ಇದು ಕೆಲವೊಂದು ಕಡೆ ಕೆನಲ್ ಇನ್ಸೈಡ್ ಒಳಗಡೆ ಇದೆ, ಅಲ್ಲಿ ಏನು ಪ್ರಾಬ್ಲಮ್ ಸಮಸ್ಯೆ ಇಲ್ಲ. ಆದ್ರೆ ಇಲ್ಲಿ ಕೆನಲಲ್ಲಿ ನೆಲದಿಂದ ಮೇಲೆ ಇದೆ. ಇದನ್ನು ಏನಾದರೂ ಒಂದು ಸಲ ಒಡೆದು ಹೋಯ್ತಂದ್ರೆ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಊರುಗಳು ಸಂಪೂರ್ಣ ಮುಳುಗಿ ಹೋಗ್ಬಿಡ್ತಾವೆ. ಅದನ್ನು ನಾವು ಇದು ಇನ್ನು ಈ ಇದಕ್ಕಿಂತ ಮುಂಚೆ ಒಂದು ಎಂದಂದ್ರೆ ಈ 2-3 ವರ್ಷಗಳ ಹಿಂದೆ ಹರಿತಕ್ಕಂಥ ಇದೇ ಕೆನಲನ್ನು ಒಡ್ಕೊಂಡು ಹೋಗಿ ಎಷ್ಟೋ ಬೆಳೆಗಳ ನಾಶ ಆಗಿಬಿಟ್ಟಿದ್ದು. ಆಮೇಲೆ ಈ ಆಲ್ಮೇಲೆ ಸಿಂದಗಿ ರಸ್ತೆಯನ್ನೇ ಪೂರ್ತಿ ಸಂಪೂರ್ಣ ಬಂದ್ ಆಗಿಬಿಟ್ಟಿತ್ತು ಆ ಕೆನಲ್ ಒಡೆದ ಸಮಯದಲ್ಲಿ. ಅದೇ ರೀತಿ ಆಗ್ಬಾರ್ದು ಅಂಥೇಳಿ ನಾವು ಇವತ್ತು ಇಲ್ಲಿ ಒಂದು ಸರ್ಕಾರಕ್ಕೆ ಮನವಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಇದನ್ನು ನೀರು ನಿಂತ ನಂತರ ಸಂಪೂರ್ಣ ನೀರು ನಿಂತ ಸಮಯದಾಗ ಇದನ್ನು ಈ ಮಗ್ಲಿರ್ತಕ್ಕಂಥ ಕಾಂಕ್ರೀಟ್ ಕೆಲಸ ಮಾಡ್ಬೇಕಂತ ಕೇಳ್ಕೊತೀನಿ. ಇಲ್ಲಿ ನೋಡ್ಬೋದು, ಬರ್ಬೋದು, ಇಲ್ಲಿ ಯಾವ ಥರ ಎತ್ತಿನ ಗಾಡಿ ಹೊಂಟದ, ಅದು ಯಾವ ಥರ ಬರ್ತಾ ಇದೆ ಅನ್ನೋದು. ಮೇಲ್ಗಡೆನೂ ಸಂಪೂರ್ಣ ಹಾಳಾದ ರಸ್ತೆ ಇದೆ, ಅದು ಬರ್ಲಾಕ ಅವರು ತುಂಬ ತುಂಬ ತೊಂದರೆ ಅನುಭವಿಸ್ತಾರೆ. ನೋಡಿ ಯಾವ ಥರ ಹೋಗ್ತಾ ಇದೆ ನೋಡ್ಬೋದು. ಹಾಗೆ ಈ ಎರಡೂ ಬದಿಯಲ್ಲಿ ಮೇಲ್ಗಡೆನೂ ಸ್ವಲ್ಪ ಎಲ್ಲೆಲ್ಲಿ ಇದು ಇದೆ ಅನ್ನೋದ್ರ ಮೇಲೆ ಇನ್ನೊಂದು ಸ್ವಲ್ಪ ಈ ಗರ್ಸ್ ಅಂತದಲ್ಲ ಈ ಕಡೆ ಈ ಮಣ್ಣು ಗರ್ಸ ಅದನ್ನು ಹಾಕಿ, ಹಾಗೆ ಇಲ್ಲಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಸಿಮೆಂಟೆಲ್ಲ ಸಂಪೂರ್ಣ ಒಡೆದೋಗ್ಯದ, ಅದನ್ನು ರೀ ಕೆಲಸನ ಮಾಡಬೇಕು. ಅಂದ್ರೆ ಇಲ್ಲಿರ್ತಕ್ಕಂಥವು ನೀರು ಈಗ ಎಲ್ಲ ನೀರೆಲ್ಲ ಕೆನಲ್ ನೀರನ್ನು ಎಲ್ಲ ರೈತರು ಉಪಯೋಗ ಮಾಡ್ಕೋತಾ ಇದ್ದಾರೆ, ಅವರಿಗೆಲ್ಲ ಅನುಕೂಲ ಆಗ್ಯದಪ್ಪ ಅಂತ ಅಂತಿರ್ತಾರೆ.
ತೆರ್ದ.
ಅದ್ರ ಜೊತೆಗೆ ಈಗ ಆಲ್ರೆಡಿ ಈ ಕೃಷ್ಣಾ ಕಾಲುವೆ ಎಲ್ಲ ಎಲ್ಲಿವೆ ಅಂದ್ರೆ ಈ ನಾರಾಯಣಪುರ ಜಲಾಶಯದಿಂದ ಹಿಡಿದು ಕೆಂಬಾವಿ ತನಕ ಈ ರೀ ಕೆಲಸನ ರೀ ಏನೇನಪ್ಪ ಸಿಮೆಂಟ್ ವರ್ಕಿಂಗ್ ಏನದಲ್ಲ, ಸಿಮೆಂಟ್ ವರ್ಕ್ ಕಲ್ಲು ಪಿಚ್ಚಿಂಗ್ ಆಗ್ಯದ, ಎಲ್ಲನೂ ಆಗಿದೆ. ಆ ಕೆಂಬಾವಿದಿಂದ ಹಿಡಿದು ಇಂಡಿಯವರೆಗೂ ಪೂರ್ತಿ ಸಂಪೂರ್ಣ ಹಾಳಾಗ್ಯದ. ಈ ಕಡೆ ಅಂದ್ರೆ ಎಷ್ಟಪ್ಪ ಅಂತಂದ್ರೆ ಒಂದೊಂದು ಕೆಲ ಕಡೆ ಅಂತರೂ ಈ ರಸ್ತೆನೇ ಮಗ್ಗಲಲ್ಲಿ ಹೋಗಕ್ಕೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಜನಗಳು ಭಯ ಪಡ್ತಾಯಿದಾರೆ. ಅಲ್ಲಿ ಅದ್ರ ಸಲುವಾಗಿ ಆದಷ್ಟು ಸರ್ಕಾರ ಕಡೆ ಇತ್ತ ಗಮನ ಹರಿಸಿ ಈ ರಸ್ತೆಗಳನ್ನು, ಈ ಇದು ಕೆನಲನ್ನು, ಕೆನಲ್ ಮೇಲಿರ್ತಕ್ಕಂಥ ರಸ್ತೆ ಸ್ವಲ್ಪ ಸುಧಾರಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೇಳ್ಕೊತೀನಿ.
ಹ್ಞೂ, ಚಲೋ.
ಹಾಂ, ಪ್ರಿಯ ವೀಕ್ಷಕರೇ, ಇದು ಎಲ್ಲಿಗೆ ಅಂತಂದ್ರೆ ಕೆಂಬಾವಿ ಹಿಡಿದು ಇಲ್ಲಿ ಸಿಂದಗಿ ತಾಲೂಕು ಯರಗಲ್ BK ಐತಿದೆ, ಅಲ್ಲಿವರೆಗೆ ಆಗ್ಯದ. ಅಲ್ಲಿ ಹೊಳ್ಳಿ ರೀಕನ್ಸ್ಟ್ರಕ್ಷನ್ ಮತ್ತೊಂದು ಸಲ ನೀರು ಎಲ್ಲ ಇದಾದ ಬಳಿಕ ನೀರು ಹೋದ ನಂತರ ಎಲ್ಲ ಕೆಲಸಗಳನ್ನು ಸಂಪೂರ್ಣ ಮಾಡಿದಾರೆ. ಅಲ್ಲಿ ತನಕ ಈ ಯರಗಲ್ ಹಿಡಿದು ಈ ಇಂಡಿ ಕಾಲುವೆ ಇಂಡಿವರೆಗೂ ಸ್ವಲ್ಪನೂ ಕೆಲಸ ಆಗಿಲ್ಲ. ಯಾಕಂದ್ರೆ ಎಷ್ಟು ಹಾಳಾಗ್ಯದ ಅಂತಂದ್ರೆ ಇದು ಸುಮಾರಾಗಿ ಈಗ ಒಂದು 30, 40, 30, 35 ವರ್ಷ ಆಗಿರ್ಬೋದು ಇದು ಕೆನಲ್ ಬಂದು. ಆ ಬಂದನ್ನು 35 ವರ್ಷದಿಂದ ಹಿಡಿದು ಈ ಕೆನಲನ್ನೇ ಯಾವ ಥರ ಇದೆ ಅಂತ, ಅಥವಾ ಎಲ್ಲಿದು ಅಲ್ಲಿರ್ತಕ್ಕಂಥ ಇದು ಸಿಮೆಂಟ್ ಯಾವ ಥರ ಏನು ಹಾಳಾಗ್ಯದೋ, ಅಥವಾ ಅದರಲ್ಲಿ ಕೆನಲ್ ಒಳಗೆ ಹೂಳು ಬಿದ್ದೋದು, ಮಣ್ಣು ಕಲ್ಲು ತುಂಬ್ಯದು, ಏನಾದ್ರೂ ಎಲ್ಲಿಯಾದ್ರೂ ಒಡೆದು ಹೋಗ್ಯದು, ಅದು ಇಲ್ಲಿವರೆಗೂ ಈ ಕೃಷ್ಣಾ ಜಲ ನಿಗಮ ಇಲ್ಲಿ ವೀಕ್ಷಣೆನೇ ಮಾಡಿಲ್ಲ. ಕೇವಲ ಅವ್ರು ಏನಾದರೂ ಕೃಷ್ಣಾ ಪ್ರಾಜೆಕ್ಟ್ನ ಅಪ್ಪ ಪ್ರಾಜೆಕ್ಟ್ ಅವ್ರು ಬಂದು ಏನೋ ನೋಡಿಕೊಂಡು ಅಷ್ಟೇ ಹೋಗಿದ್ದಾರೆ ಹೊರತು ಇದರ ಬಗ್ಗೆ ಏನು ಸ್ವಲ್ಪ ಕಿಂಚಿತ್ತೂ ಅದಕ್ಕೆ ಕಾಳಜಿ ಕಳಕಳಿ ಏನು ವಹಿಸೇ ಇಲ್ಲ. ಅದನ್ನು ಈಗ ನಾಳೆ ಇವತ್ತು ಈ ನೀರು ಪೂರ್ತಿ ಸಂಪೂರ್ಣ ಖಾಲಿ ಆದ ನಂತರ ಇದನ್ನು ಈ ಯರಗಲ್ಲಿಂದ ಹಿಡಿದು ಇಂಡಿಯವರೆಗೂ ಪೂರ್ತಿ ಈ ಕೆಲಸ ಆಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.